ಮೊದಲನೇದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದು ಶ್ರೀ ರಾಮಲಿಂಗೇಶ್ವರ ವಿದ್ಯಾಸಂಸ್ಥೆ ಮತ್ತು ಈ ಪ್ರಧಾನ ಮಠದ ಸಂಸ್ಥಾಪಕರು ಹಾಗೂ ಈ ಮಠದ ಕೇಂದ್ರ ಗುರುಗಳಾದಂತಹ ಶ್ರೀ ರಾಮಲಿಂಗೇಶ್ವರ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸ್ತಾ, ನಮ್ಮ ಸಂತೆಬೆನ್ನೂರು ಅಂತ ವಿಚಾರ ಬಂದರೆ ನಮ್ಮ ಸಂತೆಬೆನ್ನೂರಲ್ಲಿ ತುಂಬ ಜನ ಕಲಾವಿದರಿದ್ದಾರೆ. ಅವ್ರ ಒಂಥರ ವಿವಿಧ ವಿವಿಧ ಕಲಾವಿದರು, ಯಾವ್ಯಾವ ರೀತಿ ಕಲಾವಿದರು ಅಂತ ಇನ್ನೂ ಹುಡುಕಕ್ಕಾಗಿಲ್ಲ ನನ್ನ ಕಡೆ, ಆ ರೀತಿ ಕಲಾವಿದರಿದ್ದಾರೆ. ಅದರಲ್ಲೂ ನನಗೆ ವಿಶೇಷವಾಗಿ ಒಂದು ತಿಂಗಳಿಂದ ಸರ್ಚ್ ಮಾಡಿದ್ವಿ ನಾವು, ನಮ್ಮ ಪರಿಷತ್ತಿನ ಬಳಗದವರೆಲ್ಲ. ಆಮೇಲೆ ನಮಗೆ ಕಣ್ಣಿಗೆ ಭಾಳ ಬೆಳಕಾಗಿ ಬಿದ್ದದ್ದು ನಮ್ಮ ಗಾಯತ್ರಕ್ಕನವರು. ವಿಶೇಷವಾಗಿ ಭಾಳ ಅವರು ಅಂದರೆ ಅವ್ರ ಪ್ರತಿಭೆನ ಹೆಂಗೆ ನಾನು ಹೇಳ್ಬೇಕು ಅನ್ನೋದು ನನಗೆ ಆಗ್ತಾ ಇಲ್ಲ ಅಂತ. ಈ ನಮ್ಮ ಅವ್ರು ಯಾಕೆ ಯಶಸ್ವಿ ಆಗಿ ಬಂದಿದ್ದಾರೆ ಗೊತ್ತಾ? ಇಷ್ಟು ಚೆನ್ನಾಗಿ ಬೆಳೆದಿದ್ದಾರೆ, ನಾಲ್ಕು ಜನ ಸ್ಫೂರ್ತಿಯಾಗಿದ್ದಾರೆ ಅಂದರೆ ಏನಕ್ಕೆ ಅಂತ ನೀವು ಅಬ್ಸರ್ವ್ ಮಾಡಿದ್ದೀರಾ? ಯಾಕೆ ಅವರು ಯಶಸ್ವಿ ಆಗಿದ್ದಾರೆ ಅಂದರೆ ಅವರಲ್ಲಿ ಸಂಸ್ಕಾರ ಇದೆ, ಅವರು ಸಂಸ್ಕೃತಿನ ಮೈಗೂಡಿಸ್ಕೊಂಡಿದ್ದಾರೆ. ಹಾಗಾಗಿ ಅವರು ಯಾವುದೇ ಮಹಿಳೆ ಆಗಲಿ ಯಾವುದೇ ಪುರುಷರಾಗಲಿ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಯಾರು ಮೈಗೂಡಿಸ್ಕೊಂಡಿರ್ತಾರೋ ಅವರು ಈ ರಾಜ್ಯದಲ್ಲ ಇಡೀ ದೇಶದಾದ್ಯಂತ ಸಕ್ಸಸ್ ಅನ್ನ ಕಾಣಬಹುದು. ಬಟ್ ನಮ್ಮ ಸಂಸ್ಕೃತಿ, ಮಣ್ಣಿನ ಸೊಗಡನ್ನ ಎಲ್ಲೂ ಬಿಟ್ಟು ಕೊಡಬಾರದು. ನಾವು ಈ ಮಣ್ಣಲ್ಲಿ ಹುಟ್ಟಿದೀವಿ ಅಂದಮೇಲೆ ಸತ್ರು ಈ ಮಣ್ಣಿಗೋಸ್ಕರ ದುಡಿಬೇಕು. ಕಲೆ, ಸಂಸ್ಕೃತಿ, ಸಾಹಿತ್ಯಕ್ಕಾಗಿ ಯಾರು ದುಡಿತಾರೋ ಅವರು ಸಕ್ಸಸ್ ಆಗ್ತಾರೆ ಜೀವನದಲ್ಲಿ. ನಾನು ಅಚ್ಚಿಲ್ ನನಗೆ ಮಾತಾಡಕ್ ಬರಲ್ಲ, ನಾನು ಸಾಹಸ ಮಾಡೋನು. ಮಾತಾಡುವಂಥ ವೇದಿಕೆಗಳು ಎಷ್ಟು ಬೇಕಾದರೂ ನಾನು ಕ್ರಿಯೇಟ್ ಮಾಡಿ ಕೊಡ್ತೀನಿ, ಬಟ್ ಮಾತಾಡೋದು ನಾನು ಕಮ್ಮಿ ಎಲ್ಲ ವೇದಿಕೆಯಲ್ಲೂ. ನಮ್ಮ ನಾಗಣ್ಣ ಐತೆ ಅಂದರೆ ನಾವು ಅದಕ್ಕೆ ನಮ್ಮ ನಾಗಣ್ಣಗೆ ಹೇಳ್ಬಿಡ್ತೀವಿ ಎಲ್ಲದು. ನಾವು ಏನು ಮಾತಾಡ್ತೀವಿ ಎಲ್ಲ ನಮ್ಮ ನಾಗಣ್ಣರೇ ಮಾತಾಡಿ ಮುಗಿಸ್ಬಿಡ್ತಾರೆ. ನಮ್ಗೆ ಮಾತಾಡಿ ನಾವು ಹುಡುಕ್ತಿರ್ತೀವಿ, ಕೂತ್ಕೊಂಡು ಯೋಚನೆ ಮಾಡ್ತಿರ್ತೀನಿ ಏನು ಮಾತಾಡೋಣ. ನಾನು ಕೆಲವೊಂದು ಪಾಯಿಂಟ್ಸ್ ಇಟ್ಕೊಂಡಿರ್ತೀನಿ, ಅವ್ನು ಮುಂಚೆನೇ ಮಾತಾಡಿರ್ತದೆ ನಾಗಣ್ಣ, ನನಗೆ ಭಯ ಇರೋದಿಲ್ಲ ಮುಂದಕ್ಕೆ ಮಾತಾಡೋಕ್ಕೆ. ಹಾಗಾಗಿ ಈ ಸಂಸ್ಥೆಗೆ ನಮಗೆ ಇಲ್ಲಿ 4ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಮಾಡ್ತಿದ್ದೀವಿ. ತುಂಬ ಹೃದಯವಾದ ಧನ್ಯವಾದಗಳು ನಿಮ್ಮ ಸಂಸ್ಥೆಗೆ ಗುರುಗಳೇ. ಯಾಕೆಂದರೆ ನನ್ನ ಗುರುಗಳು ಈ ನಮಗೆ ಈ ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಅನ್ನೋದು ಬೇರೆ ಪ್ರಶ್ನೆ, ಬಟ್ ಈ ಗುರುಗಳ ಈ ಮಠದ ಮೂಲ ಭಕ್ತರು ನಾವು, ನಮ್ಮ ಬಳಗದವರು ಅಷ್ಟರು. ಹಂಗಾಗಿ ಗುರುಗಳಿಗೆ ನಾವೇನು ಕೇಳಿದ್ರು ಅವ್ರು ಇಲ್ಲ ಅನ್ನಲ್ಲ, ಇಲ್ಲ ಅಂದರೆ ಜಗಳ ಮಾಡ್ತೀನಿ ನಾನು ಅವ್ರ ಹತ್ರ. ಗುರುಗಳ ಹತ್ರ ಜಗಳಕ್ಕೆ ಬಿದ್ದುಬಿಡ್ತೀನಿ, ಇಂಥದ್ದು ಕೊಟ್ಟಿಲ್ಲ ಇಂಥದ್ದು ಮಾಡಿಲ್ಲ ಅಂದರೆ. ಅಷ್ಟು ಅವರು ಮುಗ್ಧ ಮನಸ್ಸಿನ ಗುರುಗಳು. ಹಂಗಾಗಿ ಗುರುಗಳೇ, ಮುಂದಕ್ಕೂ ಸತ್ಯ ನಮ್ಗೆ ಹಿಂಗೆ ಸಹಕಾರ, ನಿಮ್ಮ ಸಹಕಾರ, ನಮ್ಮ ಮಠದ ಸಹಕಾರ ನಮ್ಮ ಮೇಲೆ ಇರಲಿ. ಏನೋ ಹೆಚ್ಚಿನಾಗಿ ನಾವು ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡೋಣಂತ್ರಿ. ನಿಮ್ಮ ಆಶೀರ್ವಾದ ಬೇಕಷ್ಟೇ ನಮ್ಗೆ, ಇನ್ನೇನು ಬೇಡ, ನಿಮ್ಮ ಆಶೀರ್ವಾದ ಇರಲಿ. ಮತ್ತು ನೀವೆಲ್ಲ ಅಂದ್ಕೊಂಡಿರ್ಬೋದು ಸಾಹಸ ನಿರ್ದೇಶಕ ಸಾಹಸ ನಿರ್ದೇಶಕ ಅಂತ ಮಾತಾಡ್ತಾರೆ, ಇವನು ಏನು ಸಾಹಸ ಮಾಡಿರ್ಬೋದು ಅಂತ. ನಾನು ಕನ್ನಡ, ತೆಲುಗು, ತಮಿಳು, ಹಿಂದಿ ಇಷ್ಟೆಲ್ಲ ಭಾಷೆಯಲ್ಲಿ ಸುಮಾರು ಒಂದು 60ರಿಂದ 70 ಸಿನಿಮಾಗೆ ಸ್ಟಂಟ್ ಮಾಸ್ಟರಾಗಿ ಕೆಲಸ ಮಾಡಿದ್ದೀನಿ, ಸ್ಟಂಟ್ ಮಾಡಿದ್ದೀನಿ. ಇವಾಗ ಹಂಗಾಗಿ ಇಲ್ಲೇ ಒಂದು ಸಾಹಸ ಪ್ರದರ್ಶನ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಮುಂದಿನ ಸತಿ ನಾವು ಕನ್ನಡ ರಾಜ್ಯೋತ್ಸವ ಮಾಡಕ್ಕೆ ಬಂದಾಗ ಇಲ್ಲೇ ಒಳ್ಳೆದೊಂದು ಅದ್ಭುತವಾದ ಸಾಹಸ ಕಲೆಯನ್ನು ಪ್ರದರ್ಶನ ನಾನು ಮಾಡ್ತೀನಿ ಅಂತ ಮಾತು ಕೊಡ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ, ನನಗೆ ಏನು ಮಾತಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ, ಆದರೂ ಮಾತಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಅದ್ಭುತವಾಗಿ ಗಾಯನವನ್ನ ಮಾಡಿರುವಂತಹ ಮೆಹಬೂಬ್ ಅಲಿ ಸರ್ ಅವರಿಗೆ ಜೋರಾದ ಚಪ್ಪಾಳೆ ಹೊಡಿರಪ್ಪ. ಅತಿ ತುರ್ತು ಕರೆಯ ಮೇರೆಗೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ತುರ್ತು ಕರೆ ಬಂದಿರುವುದರಿಂದ ಶ್ರೀ ಮಾತೃಶ್ರೀ ಅಮ್ಮನವರನ್ನ ಇದೀಗ ವೇದಿಕೆಯಿಂದ ಬೀಳ್ಕೊಡುತ್ತಿದ್ದೇವೆ. ತಾವೆಲ್ಲರೂ ಸಹ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಭಕ್ತಿಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಯೂಟ್ಯೂಬ್ ಜಗತ್ತಿನಲ್ಲಿ ನೋಡಿ ಕಲ್ತಂತವ್ರು ಇದ್ದಾರೆ, ತಮ್ಮನ್ನೇ ತಾವು ಮರ್ತಂತವ್ರು ಸಹ ಇದ್ದಾರೆ. ಅಂತಹ GAYU'S GLITZ ಎಂಬ ಚಾನೆಲ್ ಅನ್ನ ಓಪನ್ ಮಾಡಿ ಲಕ್ಷಾಂತರ ಶ್ರೋತೃಗಳನ್ನ ಸಹ ಪಡೆದು ಲಕ್ಷಾಂತರ ಮಹಿಳೆಯರಿಗೆ ಮಾದರಿಯಾಗಿರುವಂತಹ ಶ್ರೀಮತಿ ಗಾಯತ್ರಿ ರವಿಕಂಠಿ ಮೇಡಮ್ ಇವರು ನಿಮ್ಮನ್ನೆಲ್ಲ ಕುರಿತು, ಅದರಲ್ಲೂ ಮುಖ್ಯವಾಗಿ ನಮ್ಮ ಬಾಲಕಿಯರನ್ನ ಕುರಿತು ತಮ್ಮ ಅನುಭವದ ನುಡಿಗಳನ್ನ ನುಡಿಯಬೇಕೆಂದು ಅವರನ್ನ ನುಡಿಪೀಠಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ತಾವೆಲ್ಲರೂ ಸಹ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಈ ಸಾಧಕಿಯನ್ನ ವೇದಿಕೆಗೆ ಕರೆತರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದ. ಮೊದಲಿಗೆ ವೇದಿಕೆ ಮೇಲೆ ಆಸೀನರಾಗಿರೋ ಶ್ರೀ ದೈವ ಸ್ವರೂಪರಾದ ಶ್ರೀ ಸದ್ಗುರು ರಾಮಲಿಂಗೇಶ್ವರ ಗುರುಗಳಿಗೆ ನನ್ನ ನಮನಗಳು. ಹಾಗೆ ವೇದಿಕೆ ಮೇಲೆ ಉಪಸ್ಥಿತರ ಎಲ್ಲರಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತಾ, ತುಂಬ ಟೈಮ್ ತಗೊಳ್ಳಲ್ಲ, ಮಕ್ಕಳು ತುಂಬ ಡಿಸ್ಟ್ರಾಕ್ಟ್ ಆಗಿದ್ದೀರಾ. ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಕನ್ನಡ ಮೇಷ್ಟ್ರು ನಾಗರಾಜ್ ಮಾಸ್ಟ್ರು ಅವಾಗಲೇ ಮಾತಾಡುವಾಗ ಕೆಲವೊಂದು ಮಾತುಗಳು ನನಗೆ ಹೇಳ್ತಾ ಇದ್ದಾರೆ ಅಂತ ಅನಿಸ್ತಾ ಇತ್ತು. ಕಾರಣ, ನಾನು ಕೂಡ ಕಾನ್ವೆಂಟ್ ಕೂಸು, LKGಯಿಂದ ಇಂಗ್ಲೀಷ್ ಮೀಡಿಯಮಲ್ಲೇ ಓದಿ, ಮಾಸ್ಟರ್ಸ್ನು ಕೂಡ ಇಂಗ್ಲೀಷಲ್ಲೇ ಮಾಡಿ, ಇಂಗ್ಲೀಷ್ ಶಿಕ್ಷಕಿಯಾಗಿ 10 ವರ್ಷ ಸೇವೆ ಸಲ್ಲಿಸಿ, ಹಳ್ಳಿಗೆ ವಾಪಸ್ ಬಂದಾಗ ಜಾಬ್ಲೆಸ್, ನನಗೆ ಕೆಲಸ ಇಲ್ಲ, ಏನು ಮಾಡಲಿ ಅಂತ ತುಂಬ ಯೋಚಿಸಿದೆ. ಯಾವುದಾದ್ರೂ ಶಾಲೆಗೆ ಸಂಬಳನೂ ಬೇಡ, ಅಟ್ಲೀಸ್ಟ್ ಹೋಗಿ ಪಾಠ ಮಾಡೋಣ ಅಂದರೆ ನನಗೆ ನಿಮ್ಮಂಥ ಮಕ್ಕಳಿಗೆ ಹೇಳ್ಕೊಡಕ್ಕೆ ಕನ್ನಡದಲ್ಲೇ ಅನುವಾದ ಮಾಡಿ ಹೇಳ್ಕೊಡಕ್ಕೆ ಬರ್ತಾ ಇರಲಿಲ್ಲ. ತುಂಬ ಯೋಚಿಸಿ ಯೂಟ್ಯೂಬ್ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಸಾಮಾಜಿಕ ಜಾಲತಾಣ ಗೊತ್ತಿಲ್ಲದೆ ಇರೋ ಮಗುನೇ ಇಲ್ಲ. ಯೂಟ್ಯೂಬ್ನ ಆಯ್ಕೆ ಮಾಡಿಕೊಂಡು ಯೂಟ್ಯೂಬ್ ಮೂಲಕ ಇಂಗ್ಲೀಷ್ನೇ ಹೇಳ್ಕೊಳ್ಳೋಣ ಅಂತ ಶುರು ಮಾಡಿಕೊಂಡೆ. ಬಟ್ ಒಂದೇ ಒಂದು ದಿನಕ್ಕೂ ನಾನು ಅದನ್ನ ಮಾಡಲಿಲ್ಲ. ಏನಕ್ಕೋ ಗೊತ್ತಿಲ್ಲ, ಮಾತೃಭಾಷೆನೇ ಬೆಸ್ಟು, ಮಾತೃಭಾಷೆಯಲ್ಲೇ ಜನರ ಮನೆ ತಟ್ಟೋಣ, ಮನಸ್ಸನ್ನು ತಟ್ಟೋಣ ಅಂದ್ಕೊಂಡು ಕನ್ನಡದಲ್ಲೇ ಒಂದು ಚಾನೆಲ್ನ ಸ್ಟಾರ್ಟ್ ಮಾಡಿದ್ದು. ಎಷ್ಟು ಹೆಮ್ಮೆ ಇದೆ ಇವತ್ತು ನನ್ನ ಭಾಷೆ ಬಗ್ಗೆ, ನನ್ನ ಅಂದರೆ ಊರಿನ ಬಗ್ಗೆ. ಯಾಕಂದರೆ ಹಳ್ಳಿ ಸಂತೆಬೆನ್ನೂರು ಅಂದ ತಕ್ಷಣ ಸುಮಾರು ಜನ ಗುರುತಿಸ್ತಾ ಇರಲಿಲ್ಲ. ನಾವು ನನ್ನ ಚಾನಲ್ ಬಗ್ಗೆ ಆಮೇಲೆ ಹೇಳ್ತೀನಿ. ಸ್ಟಾರ್ಟ್ ಮಾಡಿದ್ದು ಇವತ್ತು ನನ್ನ ಚಾನಲನ್ನು ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯಗಳು, ವಿದೇಶಿಯರು, ವಿದೇಶದಲ್ಲಿರೋ ನಮ್ಮ ಕನ್ನಡಿಗರು, ಅದು ನನಗೆ ಗೊತ್ತಾಗೋದು ಹೇಗೆ ಅಂದರೆ ಒಂದು ಕಮೆಂಟ್ ಅಂತ ಹಾಕ್ತಾರೆ, ನನಗೆ ನಿಮ್ಮ ಬಗ್ಗೆ ತುಂಬ ಹೆಮ್ಮೆ ಅನ್ಸುತ್ತೆ ಅಂತ ಹಾಕುವಾಗ ಯಾವ ಯಾವ ದೇಶದಲ್ಲಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ ಅಂತ ನೋಡುವಾಗ ತುಂಬ ಹೆಮ್ಮೆ ಅನ್ಸುತ್ತೆ. ಪುಟ್ಟ ಮಕ್ಕಳಿದ್ದೀರಾ, ನಿಮ್ಗೆ ಹೇಳೋದೊಂದೇ, ಪ್ರಶ್ನೆ ಮಾಡೋದನ್ನ ಕಲೀರಿ. ಆಟ ಎಷ್ಟು ಮುಖ್ಯನೋ ಪಾಠ ಅಷ್ಟೇ ಮುಖ್ಯ, ಪಾಠ ಎಷ್ಟು ಮುಖ್ಯನೋ ಆಟ ಅಷ್ಟೇ ಮುಖ್ಯ. ನಾನು ಇಂಗ್ಲೀಷ್ ಮೀಡಿಯಮಲ್ಲೇ ಓದಿರ್ಬೋದು, ಆದರೆ ಇವತ್ತು ನಾನು ಏನೇ ಆಗಿದ್ರು ನಾನು ಶಾಲೆಯಲ್ಲಿ ಕಲಿತಂತ ಆ ಪಾಠನೇ ನನಗೆ ಬಂದಿರೋದೇ ಹೊರತು ಕಾಲೇಜಲ್ಲಿ ಕಲ್ತಿದ್ದಲ್ಲ. ಈ ಬಾಲ್ಯದಲ್ಲಿ ನೀವೇನು ಕಲಿತಾ ಹೋಗ್ತಿರೋ ನಿಜವಾಗ್ಲೂ ಜೀವನ ಪೂರ್ತಿ ಬರೋದು ಈ ವಿದ್ಯೆನೇ. ಕಾಲೇಜಲ್ಲಿ ಡಿಸ್ಟ್ರಾಕ್ಟ್ ಆಗ್ತೀರಾ, ಕಾಲೇಜಲ್ಲಿ ನಿಮ್ಮ ಒಬ್ಬೊಬ್ರು ಒಂದೊಂದು ಆಯ್ಕೆಯಲ್ಲಿ ಹೋಗ್ತೀರಾ, ಆದರೆ ಶಿಸ್ತನ್ನ ಕಲಿಸೋದು ಶಾಲೆ. ಅದರಲ್ಲೂ ಸಂಸ್ಕೃತದಲ್ಲಿ ಹೇಳ್ತಾರೆ, ಗು ಅಂದ್ರೆ ಅಂಧಕಾರ, ರು ಅಂದ್ರೆ ಬೆಳಕು. ಅಂಧಕಾರದಿಂದ ಬೆಳಕಿನ ನಡೆಗೆ ಕರೆದುಕೊಂಡು ಹೋಗೋದೇ ಗುರು. ಅಂತ ಒಬ್ಬ ಗುರುವಿನ ನೆರಳಿನಲ್ಲಿ ನೀವೆಲ್ಲ ಬೆಳೀತಿದ್ದಾರೆ ಅಂದ್ರೆ ನೀವು ಅದೃಷ್ಟವಂತರೇ ಸರಿ. ನಮ್ಗೆ ಆ ಅದೃಷ್ಟ ಸಿಕ್ಕಿರ್ಲಿಲ್ಲ. ಸೊ ನೀವು ಪಾಠ ಆಟದ ಬಗ್ಗೆ ಹೇಳಬೇಕು ಅಂದ್ರೆ ಸುಮಾರು ತಂದೆ ತಾಯಿಗಳು ಪ್ರೋತ್ಸಾಹನೂ ಕೊಡಲ್ಲ ಆಟಕ್ಕೆ. ನಾ ಹೇಳೋದೊಂದೇ, ಎಲ್ಲ ಮಕ್ಕಳಿಗೆ ಕ್ಲಾಸಲ್ಲಿ ಹೋಗ್ಬಿಟ್ಟು ನಿಮ್ಮ ಫೇವ್ರೆಟ್ ಟೀಚರ್, ನಿಮಗೆ ತುಂಬಾ ಪ್ರೀತಿಯಾದ ಶಿಕ್ಷಕ ಅಥವಾ ಶಿಕ್ಷಕಿ ಯಾರು ಅಂದ್ರೆ ಮ್ಯಾಥ್ಸು, ಇಂಗ್ಲೀಷು, ಸೈನ್ಸು ಅಂತ ಹೇಳ್ತೀರಾ. ನನ್ನ ಕೇಳಿ ನಾ ಹೇಳ್ತೀನಿ, ನನ್ನ PE master. SLC-ವರ್ಗು ನಿನ್ನ ಫೇವ್ರೆಟ್ ಟೀಚರ್ ಏನು, ನಾನು ಬದುಕಿರೋವರೆಗೂ ಕೇಳಿದ್ರೆ ನಾನು PE master ಅಂತ ಹೇಳ್ತೀನಿ. ಯಾಕಂದ್ರೆ ಜೀವನದಲ್ಲಿ ಸಂಸ್ಕಾರದ ಜೊತೆಗೆ ಶಿಸ್ತನ್ನು ಕಲಿಸಿದ್ದು ನನ್ನ PE master. ನಾನು ಕೂಡ ಸ್ಟೇಟ್ ಲೆವೆಲ್ ರೆಪ್ರೆಸೆಂಟೇಟಿವ್ ಅಥ್ಲೀಟ್ ಕೂಡ ನಾನು. ಸ್ಪೋರ್ಟ್ಸ್ ಬಿಡಿ, ಸ್ಪೋರ್ಟ್ಸನ್ನ ಎಲ್ಲ ಗಟ್ಟಿ ಇರೋ ಮಕ್ಳು ಆಡ್ತಾರೆ. ಈಗ ಕಬಡ್ಡಿ ಮಕ್ಳನ್ನ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಅಂಡ್ ಆಲ್ the best ಮಕ್ಕಳ, ನೀವು ಚೆನ್ನಾಗಿ ಆಡ್ಕೊಂಡ್ ಬನ್ನಿ. PE ಮಾಸ್ಟರ್ಗೆ ಕ್ರೆಡಿಟ್ ಯಾವ ಶಾಲೆಯಲ್ಲೂ ಸಲ್ಲಲ್ಲ, ಪಾಪ ಅವ್ರು ತುಂಬಾ ಶ್ರಮ ವಹಿಸಿರ್ತಾರೆ, ಯಾವ ಶಾಲೆಯಲ್ಲೂ ಸಲ್ಲಲ್ಲ. ನನ್ನ PE master ಇವತ್ತು ನನ್ನನ್ನು ಮಾತಾಡ್ಸಲ್ಲ, ಕಾರಣ ಇನ್ನ ಎತ್ತರಕ್ಕೆ ಹೋಗ್ಬೋದಿತ್ತು ವಿದ್ಯೆಯಲ್ಲಿ, ಬೇಗ ಮದುವೆ ಆಗಿ ಬೇಗ ಹೋಗ್ಬಿಟ್ಲು ಅಂತ. ಆದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ಅವ್ರ ಆಶೀರ್ವಾದ ಇದೆ. ನನ್ನ ಫೇವ್ರೆಟ್ ಟೀಚರ್ PE master ಅಂತ ಹೇಳ್ಕೊಳ್ಳೋದ್ರಲ್ಲಿ ನನಗೂ ಹೆಮ್ಮೆನೂ ಇದೆ. ಏನೇ ಕಲ್ತಿದ್ದೀನಿ ಅಂದ್ರೂ ಮುಖ್ಯವಾಗಿ ಅವರಿಂದನೇ ಕಲ್ತಿದ್ದೀನಿ ನಾನು. ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಹೊತ್ತು ಹೇಳಲ್ಲ.
ನೀವು ಮೊಬೈಲ್ ಓಪನ್ ಮಾಡಿದ್ರೆ, ಯೂಟ್ಯೂಬ್ ಅಂತ ಓಪನ್ ಮಾಡಿದ್ರೆ ಸಾವಿರಾರು ಚಾನಲ್ಗಳು ಸಿಗುತ್ತೆ. ಕನ್ನಡದಲ್ಲೇ ಲಕ್ಷಾಂತರ ಚಾನಲ್ಗಳಿದೆ. ಹೆಮ್ಮೆಯಿಂದ ಹೇಳ್ಕೊಬಲ್ಲೆ, ನನ್ನದೊಂದೇ ಚಾನಲ್ಲು ಯಾವುದೇ ಸ್ವಾರ್ಥದಿಂದ ಹಣಕ್ಕಾಗಿ ಮಾಡದೇ ಇರೋದಿರೋದು ನಂದು ಒಂದೇ ಚಾನಲ್ ಕರ್ನಾಟಕದಲ್ಲಿ. ಕಾರಣ, ನಾವು ಹಳ್ಳಿ ಹಳ್ಳಿಗೆ ಹೋಗಿದೀವಿ, ದೂರ ದೂರ ಪಟ್ಟಣಗಳಿಗೆ ಹೋಗಿದ್ದೀವಿ. ಆ ಎಲ್ಲ ಕ್ರೆಡಿಟು, ಆ ಪೂರ್ತಿ ಪ್ರೋತ್ಸಾಹ ನಮ್ಮ ಯಜಮಾನರಿಗೆ ಸಲ್ಲಬೇಕು. ಯಾಕಂದ್ರೆ ನಾವು ಒಂದು ಊರೆಲ್ಲ ಓಡಾಡಿರೋದು. ಮೊಳಕಾಲ್ಮೂರ್ಗೆ ಹೋಗಿದ್ದೀವಿ, ಇಳಕಲ್ಲಿಗೆ ಹೋಗಿದ್ದೀವಿ, ಬೆಳಗಾವಿ, ಮೈಸೂರು, ಹುಬ್ಳಿ, ಧಾರವಾಡ, ಬೆಂಗಳೂರು, ಈ ರೀತಿ ಒಂದು ಊರು ಬಿಟ್ಟಿಲ್ಲ. ಏನಕ್ಕೆ ಓಡಾಡಿದ್ರ ನೀವು ಅಂತ ಅನ್ಕೊಂಡ್ರೆ, ನೀವು ಪುಟ್ಟ ಮಕ್ಕಳು, ನಿಮಗೆ ಅರ್ಥ ಆಗದೆ ಇರ್ಬೋದು. ರೈತರಿಗೆ ಪ್ರೋತ್ಸಾಹ ಕೊಡ್ಬೇಕು, ಗುಡಿ ಕೈಗಾರಿಕೆ ಮಾಡೋರಿಗೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಇಂಥ ಕಡೆ ಕಲೆಗಾರರು ಇದಾರೆ ಅಂದ್ರೆ ಹುಡುಕೊಂಡು ಹೋಗಿ ಅವರನ್ನ ಪ್ರೋತ್ಸಾಹಿಸಿ ಅವರಿಗೆ ಒಂದು ವೇದಿಕೆ. ಅಂದ್ರೆ ನಮ್ ಯೂಟ್ಯೂಬರ್ ಅಂದ ತಕ್ಷಣ ದಿನಕ್ಕೊಂದು ವಸ್ತುಗಳು ನಮಗೆ ಪ್ರಮೋಷನ್ ಕಳಿಸ್ಕೊಡ್ತಾರೆ. ಕ್ರೀಮ್ ಇರ್ಬೋದು, ಸೀರೆ ಇರ್ಬೋದು, ಬಟ್ಟೆ ಇರ್ಬೋದು. ಇವತ್ತಿನವರೆಗೂ ಒಂದೇ ಒಂದು ವಸ್ತುವನ್ನು ನಮ್ಮ ಮನೆ ಬಾಗಿಲಿಗೆ ತರಿಸ್ಕೊಂಡಿಲ್ಲ, ನಾನು ಮುಟ್ಟಿಲ್ಲ. ನಾವೇ ಹೋಗಿ ಅವರನ್ನ ನಿಜವಾಗ್ಲೂ ಕಷ್ಟ ಜೀವಿಗಳಾಗಿದ್ರೆ, ಶ್ರಮಜೀವಿಗಳಾಗಿದ್ರೆ ಅವ್ರನ್ನ ಪ್ರೋತ್ಸಾಹಿಸಿ ವೇದಿಕೆ ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ಒಂದು ಮೇಳ ಅಂತ ನಾವು ಆಯೋಜಿಸ್ತಾ ಇದ್ದೀವಿ. ಮೊದಲನೆಯ ಮೇಳ ನಾವು ಬೆಂಗಳೂರಲ್ಲಿ ಮಾಡಿದಾಗ ಒಂದು 800,000 ಜನ ಸೇರ್ಕೋಬಹುದು ಅಂತ ಅನ್ಕೊಂಡ್ವಿ. ಅಲ್ಲಿಗೆ 2,000 ಜನ ಬಂದ್ರು. ಒಂದು ಕೊರಗು ಇತ್ತು. ಕಿರಣ್ ಅವ್ರಿಗೆ, ನಾಗರಾಜ್ ಅವ್ರಿಗೆ, ಹಾಗೆ ನಮ್ಮ ನಾಗರಾಜ್ ಮಾಸ್ಟರ್ಗೆ thanks ಹೇಳ್ಬೇಕು. ಇವತ್ತು ನಾನು ಧನ್ಯವಾದ ಸಲ್ಲಿಸ್ತೀನಿ. ಯಾವಾಗ್ಲೂ ನಾನು ತುಂಬಾ ಚಾನಲ್ ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದೀನಿ. ಹೊರಗಿನ ಬೆಂಗಳೂರಲ್ಲಿ ಎಷ್ಟೋ ಪ್ರೋಗ್ರಾಮ್ಗಳಿಗೆ ಚೀಫ್ ಗೆಸ್ಟ್ ಆಗಿ ಹೋಗಿದ್ದೀನಿ, ಎಷ್ಟೋ ಪ್ರೋಗ್ರಾಮ್ಗಳಿಗೆ ಕರೆದು ಸನ್ಮಾನಿಸಿದ್ದಾರೆ. ಆದ್ರೆ ನಮ್ಮ ಊರಲ್ಲಿ ನಾನೊಬ್ಬ ಯೂಟ್ಯೂಬರ್ ಇದ್ದೀನಿ, ನಾನೇನೋ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತ ಇವತ್ತಿನವರೆಗೂ ಒಬ್ರು ನಮಗೆ ರೆಕಗ್ನೈಸ್ ಮಾಡೇ ಇಲ್ಲ ಅಂತ ಅದು ಒಂದು ಕೊರಗಿತ್ತು. ಇವತ್ತಿಗೆ ಆ ಕೊರಗು ಹೋಯ್ತು ಅಂತ ಅನ್ಕೋತೀನಿ. Thank you so much. ನಮ್ಮ ಮೊದಲನೇ ಕಾರ್ಯಕ್ರಮದಿಂದಲೂ ಈ ಮೂರು ಜನರು ನಮ್ಮ ಜೊತೆಗಿದ್ದಾರೆ. ಮೊದ್ಲಿಗೆ ಧನ್ಯವಾದ. ಯಾಕೆಂದ್ರೆ ನಮ್ಮವರು ಅಂತ ನಾವು ಬೇರೆ ಊರುಗಳಿಗೆ ಹೋದಾಗ ನಮ್ಮವರು ಅಂತ ನಮ್ಮ ಬೆನ್ತಟ್ಟಿ ನಿಂತು ನಮ್ಮನ್ನ ಪ್ರೋತ್ಸಾಹಿಸಿ ಕಾರ್ಯಕ್ರಮನ ಇಲ್ಲಿವರೆಗೂ ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡು ಬಂದಿದ್ದಾರೆ. ಏನ್ ಕಾರ್ಯಕ್ರಮ ಅಂದ್ರೆ, ನಾವು ಹೋಗಿ ಪ್ರೋತ್ಸಾಹಿಸಿದಂತ ಆ ಗುಡಿ ಕೈಗಾರಿಕೆ ವಸ್ತುಗಳಾಗ್ಲಿ, ಆ ಹೆಣ್ಣು ಮಕ್ಕಳಿಗಾಗ್ಲಿ ಒಂದು ಸಂತೆಯ ರೀತಿಯಲ್ಲಿ ನಾವು ಮೇಳ ಆಯೋಜಿಸ್ತೀವಿ, ಮಳಿಗೆಗಳನ್ನು ಹಾಕೊಡ್ತೀವಿ. ನೀವು ನಂಬಲ್ಲ, ಇಲ್ಲಿಗೆ ಒಂದು ಮೇಳದಲ್ಲಿ ಕೋಟಿಗಿಂತ ಹೆಚ್ಚು ವ್ಯಾಪಾರ ಆಗುತ್ತೆ. ನಿಸ್ವಾರ್ಥ, ಇದ್ರಲ್ಲಿ ನಮಗೆ ಯಾವುದೇ ಒಂದು ಫಲಾಪೇಕ್ಷೆ ಏನೂ ಇಲ್ಲದೆ ನಾವು ಮಾಡುವಂಥದ್ದು. ಅಷ್ಟು ಜನ ದುಡ್ಕೊಂಡು ಹೋಗಿ ಇವತ್ತು ಮನೆ ಕಟ್ಸ್ಕೊಂಡಿರೋರು, ಮಕ್ಕಳನ್ನು ಓದಿಸಿರೋರು, ಎಷ್ಟೋ ಜನರ ಆಶೀರ್ವಾದ ಇದೆಯಲ್ಲ, ಅದು ನನಗೆ ಸಾಕು ಅಂತ ಅನ್ಸುತ್ತೆ. ನನ್ನ ಮಗ ಕೂಡ ಇವತ್ತು ಮೆಡಿಕಲ್ ಓದ್ತಾ ಇದ್ದಾನೆ. ಆ್ಯಂಡ್ ಏನಂದ್ರೆ, ಅಷ್ಟು ಚೆನ್ನಾಗಿ ಓದ್ತಾ ಇದ್ದಾನೆ ಮಗ, ಆ ಆಶೀರ್ವಾದನೋ ಏನೋ ಅವ್ನು ಚೆನ್ನಾಗಿ ಮುಂದಕ್ಕೆ ಹೋಗ್ತಾ ಇದ್ದಾನೆ, ಅಷ್ಟು ಸಾಕು ಅನ್ಕೊಂಡು ನಾವು ಮುಂದುವರಿತಾ ಇದ್ದೀವಿ. ಇದಕ್ಕೆಲ್ಲ ಮುಖ್ಯ ಕಾರಣ ಮನೆಯಲ್ಲಿ ನಮಗಿರ್ಬೇಕಾದ ಪ್ರೋತ್ಸಾಹ, ಅದು ನಮ್ಮ ಯಜಮಾನರದು. ಯಾಕಂದ್ರೆ ಹಣ ನಾವು ಗಳಿಸ್ಬೋದು, ಕಷ್ಟಪಟ್ಟು ನಾನ್ ದುಡಿತಾ ಇದ್ದೀನಿ, ನೀನ್ ದುಡಿದು ಮನೆ ನಡೆಸೋ ಅವಶ್ಯಕತೆ ಇಲ್ಲ, ನಿನ್ನ ಒಂದು ಹವ್ಯಾಸ ಅನ್ಕೊಂಡು ಶುರು ಮಾಡಿದ್ಯಾ, ಇದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗ್ತಾ ಇದೆ ಅಂದಾಗ ಇದನ್ನ ಮುಂದುವರ್ಸ್ಕೊಂಡು ಹೋಗು ಅಂತೇಳಿ ಅವರ ಸ್ವಲ್ಪ ಸಮಯನ ನನಗೂ ಕೊಟ್ಟು ನನ್ನನ್ನು ಕರ್ಕೊಂಡು ಓಡಾಡ್ತಾರೆ. ಈ ರೀತಿ ನಾವು ಕೂಡ ಏನೋ ಒಂದು ಅಳಿಲು ಸೇವೆ ಈ ಸಮಾಜಕ್ಕೆ ಮಾಡ್ತಾ ಬರ್ತಾ ಇದ್ದೀವಿ. ತುಂಬಾ ಜನ ಇದನ್ನ ಗುರುತಿಸ್ತಾ ಇದ್ದಾರೆ. ಪ್ರತಿದಿನ ನಮ್ಗೆ ನೂರಾರು ಜನ ಕಾಲ್ ಮಾಡಿ ನಮ್ಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ತಾರೆ. ಆದ್ರೆ ನಾವು ಮಾಡೋದು ಸಾವಯವ ಕೃಷಿಕರಿಗೆ, ದೇಸಿ ವಸ್ತುಗಳಿಗೆ, ಮಗ್ಗದ ಬಟ್ಟೆಗಳಿಗೆ, ಕುಂಬಾರಿಕೆ ಮಾಡೋರ್ಗೆ, ಬಿದಿರಿನ ಕೆಲಸ ಮಾಡೋರ್ಗೆ ಈ ತರ ಆಯ್ಕೆ ಮಾಡ್ಕೊಂಡು ಹೊರಟಾಗ 47 ಜನ ನಾವು ಆಲ್ರೆಡಿ ಇವಾಗ ಪ್ರಮೋಷನ್ ಮಾಡಿದೀವಿ. ಯೂಟ್ಯೂಬ್ ಚಾನಲ್ ಅಂದ ತಕ್ಷಣ ಬೆಳಗ್ಗೆ ಹಲ್ಲುಜ್ಜೋದ್ರಿಂದ ಹಿಡಿದು ರಾತ್ರಿ ಮಲ್ಗೋವರೆಗೂ ತೋರಿಸುವಂತ ಬೇಕಾದಷ್ಟು ಚಾನಲ್ ನಿಮ್ಗೆ ಸಿಗುತ್ತೆ. ನನ್ನದು ತುಂಬಾ ವಿಭಿನ್ನ. ಅಂಡ್ ಮಕ್ಕಳ ನನ್ನ ಚಾನಲ್ ನೋಡಿದ್ರೆ ಎಜುಕೇಶನ್ ಬಗ್ಗೆ ಯಾವ ರೀತಿ ಎಕ್ಸಾಮ್ಗೆ ಓದ್ಕೋಬೇಕು, ಯಾವ ರೀತಿ ಶಿಸ್ತಿಂದ ಬದುಕಬೇಕು ಅಂತ ಸುಮಾರು ವಿಡಿಯೋಗಳು ಕೂಡ ಇದೆ. ಅದು ಕೂಡ ನಿಮ್ಗೆ ಉಪಯೋಗ ಆಗ್ಬೋದು ಅಂತ ಅನ್ಕೋತೀನಿ. ಹೆಚ್ಚಿಗೆ ಸಮಯ ತಗೊಳ್ಳಲ್ಲ. ಏನಂದ್ರೆ ಕಲಾ ಸಂಸ್ಕೃತಿ ಪರಿಷತ್ತಿನ ಅಧ್ಯಕ್ಷರಾದ ಚಿರತೆ ನಾಗರಾಜ್ ಅವರಿಗೆ thank you ಹೇಳ್ತೀನಿ, ಧನ್ಯವಾದ. ನೀವು ಈ ಆಫರ್ ಕೊಟ್ಟಾಗ ಅಥವಾ ನೀವು ಕರೆದಾಗ ನನ್ನ ಇನ್ವೈಟ್ ಮಾಡಿದಾಗ ಖುಷಿ ಆಯ್ತು. ಶಾಲೆಯಲ್ಲಿ ಅಂದಾಗ ತುಂಬಾನೇ ಖುಷಿ ಆಯ್ತು, ಯಾಕಂದ್ರೆ ಮಕ್ಕಳಿಗೆ ಒಂದೆರಡು ಮಾತುಗಳನ್ನ ನಾವು ಹೇಳ್ಬೋದಲ್ಲ ಅಂತ ತುಂಬಾನೇ ಸಂತೋಷ ಆಯ್ತು. ಎಲ್ರಿಗೂ ಧನ್ಯವಾದ, ಗುರುಗಳಿಗೆ ಧನ್ಯವಾದ.
ಹಳ್ಳಿಯಿಂದ ನಗರದ ಕಡೆ ಹೋದ್ರೆ ಮಾತ್ರ ದುಡಿಬೋದು ಅಂತ ನಾವೆಲ್ಲರೂ ಅನ್ಕೊಂಡಿದೀವಿ. ಅದೇ ನಗರದ ಕಡೆಯಿಂದ ಹಳ್ಳಿಗೆ ಹೋದ್ರೂ ಸಹ ದುಡಿಬೋದು ಅಂತ ತೋರಿಸ್ಕೊಟ್ಟಂತಹ ಜಾಗತಿಕ ಅಂತರ್ಜಾಲ ಮಹಿಳಾ ಸಾಧಕಿ ಶ್ರೀಮತಿ ಗಾಯತ್ರಿ ರವಿಕಂಟಿ ಮೇಡಮ್ ಅವರಿಗೆ ಧನ್ಯವಾದಗಳು.
ಅಭಿನಂದನಾ ಸನ್ಮಾನವನ್ನ ಶ್ರೀ ಲಿಂಗರಾಜ ಸರ್ ಅವರಿಗೆ ರಾಮಲಿಂಗೇಶ್ವರ ವಿದ್ಯಾಸಂಸ್ಥೆಯ ಕಡೆಯಿಂದ ಸಹ ಗೌರವ ಸಮರ್ಪಣೆ ಇರುತ್ತದೆ.
ಆತ್ಮೀಯ ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಮೂರ್ತಿ ಅವರು, ನಲ್ಕುಂದ್ರೆ ಅವರು ಈ ದಿನ ಶ್ರೀಮಠಕ್ಕೆ ಬಂದ ಮೇಲೆ, ಪೂಜ್ಯರ ಬಳಿ ಬಂದ ಮೇಲೆ ಅವರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಪ್ರಶಸ್ತಿ ಅನೌನ್ಸ್ ಆಗಿದೆ. ಇಲ್ಲಿ ಬಂದ ಮೇಲೆ ಈಗ ಅದು ಮಿಲಿನಿಯರ್ ಫಾರ್ಮರ್ ಆಫ್ ಇಂಡಿಯಾ, ರೈತ ಕ್ಷೇತ್ರದಲ್ಲಿ ವಿಶೇಷವಾದ ಸಾಧನೆ ಮಾಡಿರ್ತಕ್ಕಂಥ ಶಶಿಕಲಾ ಮೂರ್ತಿ ಅವರಿಗೆ ಕೇಂದ್ರ ಸರ್ಕಾರದಿಂದ ಡಿಸೆಂಬರ್ ತಿಂಗಳಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದೆ. ಹಾಗಾಗಿ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳು ತಿಳಿಸ್ರಿ. ಮೊನ್ನೆ ತಾನೇ ಶಿವಮೊಗ್ಗದಲ್ಲಿ ಅವರಿಗೆ ವಿಶೇಷವಾಗಿ ರೈತ ಮಹಿಳಾ ಪ್ರಶಸ್ತಿ ಸಿಕ್ತು. ರೈತ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡಿ ಈ ಭಾಗದ 4 ಜಿಲ್ಲೆಗಳಿಗೆ ತಮ್ಮದೇ ಆದಂತಹ ಕೀರ್ತಿಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ವಾಗ್ಮಿಗಳಾಗಿ ಈಗ ತಾನೇ ಧರ್ಮಸ್ಥಳ ಸಂಸ್ಥೆಯ ಒಂದು ಮಹಿಳಾ ವಿಚಾರಗೋಷ್ಠಿಯಲ್ಲಿ ಉತ್ತಮ ಉಪನ್ಯಾಸ ಮಾಡಿದರೆ. ಹೀಗೆ ಅನೇಕ ದಿನನಿತ್ಯ ಕಾರ್ಯಕ್ರಮಗಳಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದರೆ. ಇವೆಲ್ಲವೂ ಕೂಡ ಶ್ರೀಮಠದ ಮತ್ತು ಪೂಜ್ಯರ ಒಂದು ಆಶೀರ್ವಾದದಿಂದ ಇಂತೆಲ್ಲ ಕಾರ್ಯಕ್ರಮಗಳು ನಡೀತಾ ಇದಾವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಪೂಜ್ಯರ ಪಾದ ನಮಸ್ಕಾರ ಮಾಡಿದಾಗ ಮಿಲಿನಿಯರ್ ಆಫ್ ಇಂಡಿಯಾ ಅಂತಕ್ಕಂಥ ಒಂದು ಪ್ರಶಸ್ತಿಗೆ ಭಾಜನ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಅಂತ ಶಶಿಕಲಾ ಮೂರ್ತಿ ಅವರು ಸಭೆಯನ್ನು ಕುರಿತು ಮಾತಾಡಬೇಕಾಗಿ ವೇದಿಕೆಗೆ ಬರಮಾಡಿಕೊಳ್ತೀನಿ.
ಶುಭ ಸಂಜೆ. ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನನ್ನ ಸಹೋದರ ಬಂಧುಗಳು ಹಾಗೂ ಈಗಷ್ಟೇ ಈ ಒಂದು ಕಾರ್ಯಕ್ರಮದ ಮುಖ್ಯ ಘಟ್ಟದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯಕ್ತಿತ್ವ ಕೇಂದ್ರ ಬಿಂದು ನನ್ನ ಆತ್ಮೀಯರು, ಸಹೋದರಿ, ಸ್ನೇಹಿತೆ ಅಂತ ಹೇಳ್ಕೊಂಡು ತಪ್ಪಾಗಬಾರ್ದು. ಇವತ್ತು ನಮ್ಮ ಒಂದು ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದಲ್ಲಿ ಎಲ್ಲರೂ ಕೂಡ ಹಳ್ಳಿ ಬಿಟ್ಟು ಪಟ್ಟಣ ಸೇರಿದ್ರು. ಅವ್ರು ಪಟ್ಟಣದಿಂದ ಹಳ್ಳಿಗೆ ಬಂದು ತಾನು ಸಾಧಿಸ್ಬೋದು, ಹಳ್ಳಿಯಲ್ಲಿ ಇದ್ದುಕೊಂಡು ನಾನು ಹೇಗೆ ಒಂದು ಸಾಧನೆಯ ಪಥದತ್ರ ಸಾಗ್ಬೋದು ಅನ್ನೋದನ್ನ ಇವತ್ತು ಉದಾಹರಣೆಯಾಗಿ ಇವತ್ತು ನಮ್ಮ ಒಂದು ಕಲಾ ವಿಕಾಸ ಕಲಾ ಸಂಸ್ಕೃತಿ ಪರಿಷತ್ ವತಿಯಿಂದ ಜಾಗತಿಕ ಅಂತರ್ಜಾಲ ಮಹಿಳಾ ಸಾಧಕಿ ಪ್ರಶಸ್ತಿಗೆ ಭಾಜನ ಇರ್ತಕ್ಕಂಥ ಗಾಯತ್ರಿ ಅವರೇ, ಹಾಗೂ ಈಗಷ್ಟೇ ನಮ್ಮ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಲಿಂಗರಾಜ್ ಅವರು ಕೂಡ ಈ ಒಂದು ಪ್ರಶಸ್ತಿ ಭಾಜನಾಗಿದೆ. ಅವರಿಗೂ ಕೂಡ ವಂದಿಸುತ್ತಾ ವೇದಿಕೆ ಮುಂಭಾಗಿರ್ತಕ್ಕಂಥ ಎಲ್ಲ ನನ್ನ ಮುದ್ದು ಮಕ್ಕಳು ಹಾಗೂ ಇವತ್ತು ಮಾತಾಡೋಕೆ ಮುಂಚೆ ಎಲ್ಲರೂ ಹೇಳ್ಕಳ್ಸಿ ಒಂದೇ ನಿಮಿಷದಲ್ಲಿ ಮಾತಾಡ್ಬೇಕು ಅಂತೇಳಿ ಅದು ಸ್ವಲ್ಪ ಕಷ್ಟ ಆಗತ್ತೆ, ಆದ್ರೂ ಕೂಡ ಪ್ರಯತ್ನ ಮಾಡ್ತೀನಿ. ಇವತ್ತು ಕನ್ನಡ ರಾಜ್ಯೋತ್ಸವ ಮತ್ತು ಬಿರುದು ಸನ್ಮಾನ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ವೇದಿಕೆ ಮೇಲೆ ಆಗಲೇ ತಾನೇ ಮಾತಾಶ್ರೀ ಶ್ರೀದೇವಿ ಅಮ್ಮನವರು ಕೂಡ ಮಾತಾಡಿದ್ದಾರೆ. ನಾನು ಬರೋ ಮುಂಚೆ ಕೂಡ ಎಲ್ಲ ವೇದಿಕೆ ಇರ್ತಕ್ಕಂಥ ಗಣ್ಯರು ಸಾಕಷ್ಟು ವಿಚಾರಗಳನ್ನ ಹಮ್ಮಿಕೊಂಡಿದ್ದಾರೆ. ಮಕ್ಕಳಲ್ಲಿ ಇವತ್ತು ಅವರಿಗೆ ಸಮಯ ಕಳೆದೋಗಿದೆ, ಅವ್ರದ್ದೇ ಆದಂತಹ ಪ್ರಪಂಚದಲ್ಲಿ ಅವರು ಮುಳುಗೋಗಿದ್ದಾರೆ. ಇನ್ನು ನಮ್ಮ ಮಾತು ಕೇಳುವಷ್ಟು ಸಂಯಮ ಅವರಿಗಿಲ್ಲ. ಆದ್ರೂ ಕೂಡ ಇಲ್ಲಿಯವರೆಗೂ ಇದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಳೋದಕ್ಕೆ ಒಂದು ಮುಖ್ಯವಾದ ಅಂಶ ಹೇಳ್ತೀನಿ. ಇವತ್ತು ಗಾಯತ್ರಿ ಅವರ ಸಾಧನೆ ಬಹಳ ಸಣ್ಣದಲ್ಲ, ಬಹಳ ದೊಡ್ಡ ಮಟ್ಟದ ಸಾಧನೆ. ಯಾಕೆಂದ್ರೆ ಈ ಸಾಧನೆ ಹಿಂದೆ ಪ್ರತಿಯೊಂದು ಪುರುಷನ ಯಶಸ್ವಿಯಿಂದ ಹೇಗೆ ಮಹಿಳೆ ಇರ್ತಾರೆ, ಇವತ್ತು ಆ ಮಹಿಳೆಯ ಯಶಸ್ವಿನಿಂದ ಅವರ ಪುರುಷರಾಗಿ ಅವರ ಪತಿಯಾಗಿ ರವಿ ಅಣ್ಣ ಅವರು ನಿಂತ್ಕೊಂಡು ಇವತ್ತು ಅವರ ಯಶಸ್ವಿಗೆ ನಿಂತು ಇವತ್ತು ತನ್ನ ಮಡದಿಯ ಒಂದು ಬಿರುದು ಸನ್ಮಾನ ಕಾರ್ಯಕ್ರಮದಲ್ಲಿ ಅವ್ರು ಎಷ್ಟು ಕಾಳಜಿ ಮುತುವರ್ಜಿಯಿಂದ ಅವರು ಪ್ರತಿಯೊಂದು ನಡೆಸ್ಕೊಂಡ್ ಬರ್ತಿದ್ದಾರೆ ಅಂದ್ರೆ ಅದು ಬಹಳ ಹೆಮ್ಮೆ ಅನಿಸುತ್ತೆ. ಗಾಯತ್ರಿ ಅವರ ಸಾಧನೆಗಿಂತ ಬಹಳ ದೊಡ್ಡ ಸಾಧನೆ ರವಿ ಅಣ್ಣವ್ರದ್ದು.
ಇನ್ನೊಂದು ಗಾಯತ್ರಿ ಅವರು ನನಗೆ ಬಹಳ ಹಿಂದಿನಿಂದನೂ ಪರಿಚಯ. ಅವರು ಕೂಡ ನನ್ನ ಜೊತೆಗೆ MA exam ಕೂಡ ಜೊತೆಗೆ ಬರ್ತಿದ್ವಿ, ಅಷ್ಟು ಪರಿಚಯ ಇರಲಿಲ್ಲ. ಮತ್ತು ನನ್ನ ಮಗನಿಗೂ ಕೂಡ ಅವರು ಶಿಕ್ಷಕಿಯಾಗಿದ್ದರು. ಆ ನಂತರ ನಮಗೆ ಪರಿಚಯ ಆಯಿತು. ಇವತ್ತು ಅವರು ಎಂಥ ಪುಣ್ಯವಂತರು ಅಂದರೆ, ಗಾಯತ್ರಿ ಅವರೊಬ್ಬರು ಗುರು ಆಗಿ ಶಿಷ್ಯಂದ್ರ ಮುಂದೆ, ಇದೇ ಮಠದ ಗುರುಗಳ ಮುಂದೆ ಅವರು ಶಿಷ್ಯ ಆಗಿ ಇವತ್ತು ಆ ಬಿರುದು ಪಡ್ಕೋತಿದ್ದಾರೆ ಅಂದ್ರೆ ಅದು ನಿಜಕ್ಕೂ ಅವರ ಜೀವಮಾನದಲ್ಲಿರ್ತಕ್ಕಂಥ ಒಂದು ಮರೆಯಲಾಗದ ಒಂದು ಘಟನೆ. ಯಾಕಂದ್ರೆ ಗುರು ಶಿಷ್ಯರ ಸಮ್ಮಿಲನದಲ್ಲಿ ಇವತ್ತು ಅವರನ್ನ ನಮ್ಮ ಒಂದು ತಾಲೂಕಿನಲ್ಲಿ ಬಹಳ ಲೇಟ್ ಆಗಿ ಅವ್ರನ್ನ ಗುರುಸ್ತಕ್ಕಂಥದ್ದು ನಮಗೆ ಬಹಳ ವಿಷಾದನೆ ಇದೆ. ನಮ್ಮ ಕಲಾ ವಿಕಾಸ್ ತಂಡದಿಂದ ಅಧ್ಯಕ್ಷರಾಗಿರ್ತಕ್ಕಂಥ ಚಿರತೆ ನಾಗರಾಜ್ ಅವರಾಗಿರ್ಬೋದು, ಇನ್ನೆಲ್ಲ ತಂಡದವರು ಅವರನ್ನು ಆಯ್ಕೆ ಮಾಡಿಕೊಂಡು ಅಕ್ಕ ಹಿಂಗೆ ಗಾಯತ್ರಿ ಅವ್ರು ಗುರುಸಿದಾಗ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾವು ನಮ್ಮ ಸ್ಥಳೀಯವರನ್ನ ಗುರುತಿಸದೆ ನಾವಿನ್ಯಾರೋ ಗುರುಸೋದಕ್ಕಿಂತ ಮೊದಲು ಸ್ಥಳೀಯವಾಗಿರ್ತಕ್ಕಂಥ ಅವರ ಸಾಧನೆಗಳನ್ನ, ಅವರ ಪ್ರತಿಭೆಗಳನ್ನ ಗುರುತಿಸಿದ್ರೆ ಮಾತ್ರ ಅವರು ಬೇರೆಲ್ಲ ಕಡೆನೂ ಅವರು ಗುರುತಿಸ್ಕೊಂಡಾಗೆ. ಈ ಒಂದು ಕೆಲಸವನ್ನ ನಮ್ಮ ಕಲಾ ಸಂಸ್ಕೃತಿ ಪರಿಷತ್ ತಂಡ ಮಾಡ್ಕೊಂಡು ಬರ್ತಾ ಇದೆ. ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಇದೇ ರೀತಿಯಾಗಿ ನಮ್ಮ ಅಧ್ಯಕ್ಷ ಚಿರತೆ ನಾಗರಾಜ್ ಅವರು ಕೂಡ ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡು, ಮತ್ತು ಅದೇ ರೀತಿ ನಮಗೆ ಕೂಡ ಗಾಯತ್ರಿ ಹೇಳ್ದಂಗೆ MB ನಾಗರಾಜಣ್ಣವರು, ಕಿರಣ್ ಅವರು, ಹೀಗೆ ಸಾಕಷ್ಟು ಇವತ್ತು ನನ್ನನ್ನ ಈ ಮಟ್ಟಕ್ಕೆ ಗುರುತಿಸಿದ್ದಾರೆ ಅಂದ್ರೆ ಅವರಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸಿದೆ. ಯಾಕಂದ್ರೆ ಪ್ರತಿ ಸಲನೂ ನಾವೇನೇ ಒಂದು ಮಾಡುವಾಗ ನಮ್ಮ ಜೊತೆ ಮುಕ್ತವಾಗಿ ಚರ್ಚೆ ಮಾಡ್ತೀವಿ. ಒಂದು ಕಾರ್ಯಕ್ರಮ ಮಾಡೋದಾಗಿರ್ಲಿ, ಒಂದು ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗೋದಾಗಿರ್ಲಿ, ನಮಗೆ ಮಠದ ಸಂಪರ್ಕ, ಇನ್ನೆಲ್ಲ ಸಂಪರ್ಕ ಕಲ್ಪಿಸಿಕೊಟ್ಟವರು ಅಂದ್ರೆ ಕಿರಣ್ ಅವರು, ನಾಗರಾಜಣ್ಣವರು. ಗಾಯತ್ರಿ ಅವರಿಗೆ ಹೀಗೆ ಇನ್ನೂ ಯಶಸ್ವಿಗಳು. ನಿಮ್ಮ ಕೊರಗು ನಿಜವಾಗಿ ನಮಗೂ ಇತ್ತು. ಯಾಕೆಂದ್ರೆ ನಮ್ಮ ಮನೆಯಲ್ಲೇ ನಮಗೆ ಮಾನ್ಯತೆ ಸಿಗದೆ ಬೇರೆಲ್ಲೋ ಸಿಕ್ಕಾಗ ಅದು ಸ್ವಲ್ಪ ಇರುತ್ತೆ. ತಡವಾಗಾದ್ರೂ ನಮ್ಮ ಸಂಸ್ಥೆ ಅದನ್ನು ಗುರುತಿಸಿ ಕೊಟ್ಟಿರೋದ್ರಿಂದ ಇದು ನಿಮಗೆ ಮರೆಯಲಾಗದಂತಹ ಒಂದು ಸುದೈವ. ಇದೇ ರೀತಿಯಾಗಿ ನಿಮ್ಮ ಶ್ರೋತೃಗಳು 4.5 ಲಕ್ಷ, 5 ಅಲ್ಲ 10 ಲಕ್ಷಗಳಾಗಿ ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿಗಳು, ನಿಮ್ಮ ಸೇವೆಗಳು ಮುಂದುವರಿಲಿ. ನಿಮ್ಮನ್ನ ನಾವು ಮತ್ತೆ ಮತ್ತೆ ಬಳಸ್ಕೊಳ್ಳುವಂತ ಕೆಲಸ ನೀವು ನಮ್ಮ ಜೊತೆಗೆ ಇರಬೇಕು ಅನ್ನೋದನ್ನ ಕೂಡ ನಾನು ಕೇಳ್ಕೊತಾ, ಇಷ್ಟೊತ್ತು ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ತಡ ಆಗಿರೋದ್ರಿಂದ ನನ್ನ ಮಾತುಗಳಿಗೆ ಮೊಟಕುಗೊಳಿಸ್ತಾ ಎಲ್ಲರ ಪರವಾಗಿ ಶುಭವನ್ನ ಕೋರ್ತಾ ಇಷ್ಟೊತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತೀನಿ. ಧನ್ಯವಾದಗಳು.
ಕೇಳ್ಕೊಳ್ತಾ ಇದ್ದೀನಿ. ಶಶಿಕಲಾ ಮೇಡಮ್ ಅವರು ಕಿರುಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ವಿದ್ಯಾಸಂಸ್ಥೆಯ ಗೌರವ ಸಮರ್ಪಣೆ ಇರುತ್ತೆ, ಸನ್ಮಾನವಿರ್ತದೆ. ದಯಮಾಡಿ ತಾವುಗಳು ನಮ್ಮ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ,
ಹೋಗ್ಲಿ ಬಿಡು, ನಮಗೆ.
ಕೇಳ್ಕೊಳ್ತಾ ಇದ್ದೀನಿ.
ಈ ಸುಂದರವಾದ vlog ಪ್ರತಿಯೊಂದು ಮಾತು ನಾನು ನಿನ್ನೆ ಹೇಳ್ದಾಗೆ ಮುತ್ತು. ಹಾಗಾಗಿ ಹೆಚ್ಚಿಗೆ ನಾನೆಲ್ಲೂ ಎಡಿಟಿಂಗ್ ಮಾಡಲಿಲ್ಲ. ಪ್ರತಿಯೊಂದು ಕ್ಲಿಪ್ಪಿಂಗ್ನೂ ನಿಮ್ಮ ಜೊತೆ ಹಂಚ್ಕೊಳ್ಳೋ ಆಸೆಯಿಂದ ಪೂರ್ತಿಯಾಗಿ ಇಲ್ಲಿ ನಾನು ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಅಲ್ಲಿಂದ ನಾವು ನೇರವಾಗಿ ಶಶಿಕಲಾ ಮೇಡಮ್ ಅವರ ಮನೆಗೆ ಬಂದ್ವಿ. ಅವರು ಆ್ಯಕ್ಟಿವ್ ಆಗಿರೋ ಒಂದು ಪಾಲಿಟಿಷಿಯನ್ ಅಂತಲೇ ಹೇಳ್ಬೋದು. ತುಂಬಾ ಆ್ಯಕ್ಟಿವ್ ಆಗಿದ್ದಾರೆ, ತುಂಬ ಸಮಾಜ ಸೇವೆ, ತೋಟ, ರೈತ ಮಹಿಳೆ ಅಂತಲೂ ಹೇಳ್ಬೋದು. ನಮಗೂ ತುಂಬ ಹೆಮ್ಮೆ ಇದೆ ಅವರ ಪರಿಚಯ. ಅವ್ರ ಮನೆಗೆ ಹೋಗಿ ಒಂದು ಕಾಫಿ ಕುಡಿದು, ಹಾಗೆ ಅವರು ನನಗೂ ಅಲ್ಲಿ ಅವರು ಅರಿಶಿನ ಕುಂಕುಮ ಫಲಿತಾಂಬೂಲ ಜೊತೆಗೆ ಸನ್ಮಾನ ಕೂಡ ಮಾಡಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದ್ವಿ. ಒಂದು ಸಾರ್ಥಕ ಭಾವದಿಂದ ನಾನು ಮನೆಗೆ ಬಂದೆ ಅಂತಲೇ ಹೇಳ್ಬೋದು. ಈ vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching. Thank you.